ಬಾಗೇಪಲ್ಲಿ ತಾಲೂಕಿನ ದೇವರಗುಡಿಪಲ್ಲಿಯಲ್ಲಿ ಶಾಸಕ ಸುಬ್ಬಾರೆಡ್ಡಿ ಅಧ್ಯಕ್ಷತೆಯಲ್ಲಿ ಜನಸ್ಪಂದನಾ ಸಭೆ ಏರ್ಪಡಿಸಲಾಗಿತ್ತು. ಈ ಸಭೆಯಲ್ಲಿ ಆಹಾರ ಶಾಖೆಯ 25 ಮಂದಿ ಫಲಾನುಭವಿಗಳಿಗೆ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ 150 ಮಂದಿಗೆ ಆದೇಶ ಪತ್ರ ವಿತರಿಸಲಾಯಿತು. ಕೃಷಿ ಇಲಾಖೆಯ ಸ್ಪ್ರಿಂಕಲ್ಸ್ 23, ಮಣ್ಣಿನ ಆರೋಗ್ಯ ಚೀಟಿಗಳು 20, ಯಂತ್ರೋಪಕರಣಗಳನ್ನು 5 ಮಂದಿಗೆ ವಿತರಿಸಲಾಯಿತು. ಸಮಾಜ ಕಲ್ಯಾಣ ಇಲಾಖೆಯಿಂದ ಅಂತರ್ಜಾತಿ ವಿವಾಹವಾದ 3 ಜೋಡಿಗಳಿಗೆ ಪತ್ರಗಳನ್ನು ವಿತರಿಸಲಾಯಿತು. ಆರೋಗ್ಯ ಇಲಾಖೆಯಿಂದ 300 ಮಂದಿಗೆ ಆರೋಗ್ಯ ಚೀಟಿಗಳನ್ನು ನೀಡಲಾಯಿತು. ಸಮಾಜ ಕಲ್ಯಾಣ ಇಲಾಖೆಯಿಂದ 50 ಗಿಡಗಳು, ತೋಟಗಾರಿಕೆಯಿಂದ 20 ಮಂದಿಗೆ, ತಾಲೂಕು ಪಂಚಾಯಿತಿಯಿಂದ 50 ಮಂದಿಗೆ, ರೇಷ್ಮೆ ಇಲಾಖೆಯ 10 ಮಂದಿಗೆ, ಹಿರಿಯ ನಾಗರಿಕರಿಗೆ 20 ಮಂದಿಗೆ ಯಂತ್ರೋಪಕರಣಗಳನ್ನು ವಿತರಿಸಲಾಯಿತು. ಕಾರ್ಯಕ್ರಮದಲ್ಲಿ ಮಹಿಳಾ ಮತ್ತು ಮಕ್ಕಳ ಇಲಾಖೆಯಿಂದ 80 ಮಂದಿ ಗರ್ಭಿಣಿಯರಿಗೆ ಸೀಮಂತ ಮಾಡಲಾಯಿತು. ತಹಸೀಲ್ದಾರ್ ಮನೀಷಾ ಎನ್ ಪತ್ರಿಯವರು ಗರ್ಭಿಣಿಯರಿಗೆ ಬಾಗಿನ ನೀಡಿ ಸತ್ಕರಿಸಿದ್ರು. ಜೊತೆಗೆ ಪೌಷ್ಟಿಕ ಆಹಾರದ ಕುರಿತು ಜಾಗೃತಿ ಮೂಡಿಸಲಾಯಿತು. ಆರೋಗ್ಯ ಇಲಾಖೆಯಿಂದ ಹಮ್ಮಿಕೊಂಡಿದ್ದ ಉಚಿತ ಆರೋಗ್ಯ ಶಿಬಿರದಲ್ಲಿ ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ಸಿಎನ್ ಸತ್ಯನಾರಾಯಣ ರೆಡ್ಡಿ ಹಾಗೂ ಆರೋಗ್ಯ ಸಹಾಯಕಿಯರು 200ಕ್ಕೂ ಹೆಚ್ಚು ಮಂದಿಗೆ ಆರೋಗ್ಯ ತಪಾಸಣೆ ನಡೆಸಿದ್ರು. ಜನಸ್ಪಂದನ ಕಾರ್ಯಕ್ರಮದಲ್ಲಿ ಶಾಸಕ ಸುಬ್ಬಾರೆಡ್ಡಿರವರು ಸಾರ್ವಜನಿಕರಿಂದ ಅಹವಾಲುಗಳನ್ನು ಸ್ವೀಕರಿಸಿದ್ರು. ಕೆಲ ಅರ್ಜಿಗಳನ್ನ ತಹಸೀಲ್ದಾರ್ ಮನೀಷಾ ಎನ್ ಪತ್ರಿ, ಇಒ ರಮೇಶ್ ಪರಿಶೀಲಿಸಿ ಆದೇಶ ಪತ್ರಗಳನ್ನು ನೀಡಲು ಸಿಬ್ಬಂದಿಗೆ ಶಿಫಾರಸು ಮಾಡಿದ್ರು. ಶಾಸಕ ಸುಬ್ಬಾರೆಡ್ಡಿ ಮಾತನಾಡಿ, ಸರ್ಕಾರದ ಸೌಲಭ್ಯಗಳನ್ನು ಅರ್ಹ ಫಲಾನುಭವಿಗಳಿಗೆ ತಲುಪಿಸಲು ಅಧಿಕಾರಿಗಳು, ಸಿಬ್ಬಂದಿ ಶ್ರಮಿಸಿದ್ದಾರೆ. ದೇವರಗುಡಿಪಲ್ಲಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ 2686 ಮಂದಿ ಅರ್ಹ ಫಲಾನುಭವಿಗಳಿಗೆ ಸರ್ಕಾರದ ಯೋಜನೆಗಳನ್ನು ತಲುಪಿಸಿದ್ದೇವೆ ಎಂದರು. ಮಧ್ಯವರ್ತಿಗಳನ್ನ ನಂಬಿ ಹಣ ಕಳೆದುಕೊಳ್ಳುವುದನ್ನು ತಪ್ಪಿಸಲು ಪ್ರತಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ನಡೆಸುತ್ತಿರುವ ಜನಸ್ಪಂದನ ಕಾರ್ಯಕ್ರಮಕ್ಕೆ ಅಭೂತಪೂರ್ವ ಯಶಸ್ಸು ಸಿಗುತ್ತಿದೆ. ಸಾವಿರ ಫಲಾನುಭವಿಗಳು ನೇರವಾಗಿ ಸರ್ಕಾರಿ ಸೌಲಭ್ಯಗಳನ್ನು ಪಡೆಯುತ್ತಿರುವುದು ಮತ್ತು ನೂರಾರು ಸಂಖ್ಯೆಯ ಜನರು ತಮ್ಮ ಸಮಸ್ಯೆಗಳನ್ನು ತಂದು ಅದಕ್ಕೆ ಪರಿಹಾರ ಕಂಡುಕೊಳ್ಳುತ್ತಿರುವುದು ಇದೊಂದು ಅರ್ಥಪೂರ್ಣ ಕಾರ್ಯಕ್ರಮ ಎಂದರು.
ನಾವು ಈ ಕಾರ್ಯಕ್ರಮ ಮಾಡ್ತಾ ಇರೋದು ಯಾವುದೇ ಒಂದು ಚುನಾವಣೆಗೋ ಇಲ್ಲ ಬೇರೆ ಏನಾದ್ರು ಕಾರ್ಯಕ್ರಮಗಳಲ್ಲ, ನಿಮಗೆ ಸ್ಥಳದಲ್ಲೇ ಕೆಲಸ ಮಾಡಿಕೊಡ್ಬೇಕು ಅಂತ. ಏನಾಗುತ್ತೆ, ತಾವು ಕಚೇರಿಗೆ ಹೋದಾಗ ತಮಗ್ ಗೊತ್ತಿರಲ್ಲ. ಆ ಆಫೀಸ್ ಹತ್ರ ಹೋದಾಗ ಅಲ್ಲಿ ಯಾವನೋ ಒಬ್ಬ ನಿಂತಿರ್ತಾನೆ, ಏನ್ ಬಂದಿತ್ತು ಅಂತಾನೆ. ಒಂದೇನೋ ಕೋಡಿ ಹಾಕ್ಬೇಕು ಅಂತ ಕೇಳ್ತೀರಾ, ಕೊಡು, ಒಂದು 500 ರೂಪಾಯಿ ಕೊಡು, ನಾನು ಮಾಡಿಸ್ಕೊಡ್ತೀನಿ ಅಂತಾನೆ. ಈ ತರ ಆಗ್ಬಾರ್ದು. ನೇರವಾಗಿ ನಾವು ನಿಮ್ಗೆ ಕೆಲಸ ಮಾಡ್ಕೊಡ್ಬೇಕು, ಬಡವರ ಸೇವೆ ಮಾಡಬೇಕು ಅಂತ ನಾವು ನಮ್ಮ ಅಧಿಕಾರಿಗಳು ಹಗಲಿರುಳು ಕಷ್ಟಪಟ್ಟಿದ್ದಕ್ಕೆ ಈ ದಿನ ಈ ಪ್ರತಿಫಲ. ಯಾಕಂದ್ರೆ ಜನಸ್ಪಂದನ ಬೇರೆ ಕಡೆ ಆದಾಗ ನಾನು ಹೋಗಿ ನೋಡ್ತೀನಿ, ಮ್ಯಾಕ್ಸಿಮಮ್ 100 ಜನ 150 ಜನ ಇರ್ತಾರೆ.
ಇವತ್ತು ಹೆಚ್ಚು ಕಮ್ಮಿ 3000ಕ್ಕಿಂತ ಹೆಚ್ಚು ಜನ ಸೇರಿದ್ದಾರೆ ಅಂದ್ರೆ ಅದು ನಾವು ಕೆಲಸ ಮಾಡಿದ್ದೀವಿ ಅನ್ನೋದಕ್ಕೆ ಒಂದು ಅರ್ಥ ನಮ್ಮ ತಾಲೂಕು ಆಡಳಿತ ಅಂತ ನಾನು ಹೇಳಕ್ ಬಯಸ್ತೀನಿ. ಈಗ ತಮ್ಗೆ ಗೊತ್ತಿರಲಿ, ಇವತ್ತು ಬರೀ ನಮ್ಮ ತಹಸೀಲ್ದಾರ್, ಕಂದಾಯ ಅವರ ಅಧಿಕಾರಿಗಳ ಸಹಾಯದಿಂದ ಹೆಚ್ಚು ಕಮ್ಮಿ 1500 ಜನರಿಗೆ ಇಲ್ಲ ಅವ್ರಿಗೆ ಆದೇಶ ಪತ್ರ ಕೊಡ್ತೀವಿ. ನಮ್ಮ ಇಒ ಪಂಚಾಯತಿ ಅವರು 472 ಜನರಿಗೆ ಇಲ್ಲೇ ಕೊಡ್ತಾರೆ. ನಮ್ಮ ಸಿಡಿಪಿ ಅವರು 250 ಜನರಿಗೆ ಕೊಡ್ತಾ ಇದ್ದಾರೆ. ಆರೋಗ್ಯ ಇಲಾಖೆ ಹೆಲ್ತ್ ಕಾರ್ಡ್ 300 ಕೊಡ್ತಾ ಇದ್ದಾರೆ. ನಮ್ಮ ಕೃಷಿ ಇಲಾಖೆ ಇರ್ಬೋದು, ತೋಟಗಾರಿಕೆ ಇರ್ಬೋದು, ಎಜುಕೇಶನ್ ಡಿಪಾರ್ಟ್ಮೆಂಟ್ ಇರ್ಬೋದು, ಎಲ್ಲ ನಮ್ಮ ಸೋಷಿಯಲ್ ಡಿಪಾರ್ಟ್ಮೆಂಟು, ನಮ್ಮ ಬಿಸಿಎಂ ಇಲಾಖೆ, ಎಲ್ಲ ಇಲಾಖೆಗಳಿಂದ ಇವತ್ತು ಇಲ್ಲೇ ಸ್ಥಳದಲ್ಲಿ ತಮಗೆ ಇನ್ನೊಂದು ಕೈಗಾರಿಕಾ ಒಂದು ಇದರಿಂದ ಕಿಟ್ಗಳನ್ನು ಇಲ್ಲೇ ಕೊಡ್ತೀವಿ. ಪ್ರತಿಯೊಂದು ನಾವು ನಮ್ಮ ಅಧಿಕಾರಿಗಳು ಸಾಯಂಕಾಲ 7-8 ಗಂಟೆ ಆದರೂ ನಿಮ್ಗೆಲ್ಲ ಕೊಟ್ಟು ನಿಮ್ಮ ಸಮಸ್ಯೆ ಕೇಳಿ ಆ ಸಮಸ್ಯೆಗೆ ಪರಿಹಾರ ಕೊಟ್ಟೆ ನಾವಿಲ್ಲಿಂದ ಹೋಗೋದು.
ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಸೌಲಭ್ಯಗಳನ್ನು ವಿತರಿಸಲಾಗುತ್ತಿದೆ. ಬಡವರ ಅಭಿವೃದ್ಧಿಯಿಂದ ದೇಶದ ಅಭಿವೃದ್ಧಿ ಸಾಧ್ಯ ಎಂದರು. ತಹಸೀಲ್ದಾರ್ ಮನೀಷಾ ಎನ್ ಪತ್ರಿ ಮಾತನಾಡಿ, ಜನಸ್ಪಂದನ ಕಾರ್ಯಕ್ರಮದಿಂದ ಮಧ್ಯವರ್ತಿಗಳಿಗೆ ಕಡಿವಾಣ, ಸರ್ಕಾರಿ ಸೌಲಭ್ಯಗಳನ್ನು ಪಡೆಯಬೇಕಾದರೆ ಸಾರ್ವಜನಿಕರು ದಲ್ಲಾಳಿಗಳ ನೆರವು ಪಡೆದು ಅನಗತ್ಯವಾಗಿ ಹಣ ಕಳೆದುಕೊಳ್ಳಬಾರದು ಎಂಬ ಉದ್ದೇಶದಿಂದ ನೇರವಾಗಿ ಮನೆಗಳಿಗೆ ಬಂದು ಸಮಸ್ಯೆಗಳನ್ನು ಕೇಳಿ ಸೌಲಭ್ಯಗಳನ್ನು ನೇರವಾಗಿ ವಿತರಿಸುತ್ತಿರುವುದರಿಂದ ಜನರ ಸಮಯ ಮತ್ತು ಹಣ ಉಳಿಸಲು ಸಾಧ್ಯವಾಗುತ್ತದೆ. ಶಾಸಕರ ಮಾರ್ಗದರ್ಶನದಿಂದ ಜನಸ್ಪಂದನ ಕಾರ್ಯಕ್ರಮದಲ್ಲಿ ಹೆಚ್ಚಿನ ಜನರಿಗೆ ಸರ್ಕಾರಿ ಸೌಲಭ್ಯಗಳನ್ನು ವಿತರಿಸಲು ಕಾರಣವಾಗುತ್ತಿದೆ ಎಂದರು. ಗಣೇಶ್ R, CTV news, Bagepalli.